ಸಂಪರ್ಕ ಕೊಡದ ರಾಜ್ಯ ಸರ್ಕಾರಕ್ಕೆ, ಗುಂಟಾ ಪ್ಲಾಟ್ಗಳಿಗೆ ವಿದ್ಯುತ್ ಸಂಪರ್ಕ ಕೊಡದ ಕೆಇಬಿಗೆ, ಗುಂಟಾ ಪ್ಲಾಟ್ಗಳಿಗೆ ವಿದ್ಯುತ್ ಸಂಪರ್ಕ ಕೊಡದ ಹೆಸ್ಕಾಂ ನಿಗಮಕ್ಕೆ, ಗುಂಟಾ ಪ್ಲಾಟ್ಗಳಿಗೆ ವಿದ್ಯುತ್ ಸಂಪರ್ಕ ಕೊಡದ ರಾಜ್ಯ ಸರ್ಕಾರಕ್ಕೆ
ಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು.
ವಿದ್ಯುತ್ ಸಂಪರ್ಕ ಕೊಡದ ಜನ ವಿರೋಧಿ ಸರ್ಕಾರಕ್ಕೆ, ವಿದ್ಯುತ್ ಸಂಪರ್ಕ ಕೊಡದ ರೈತ ವಿರೋಧಿ ಸರ್ಕಾರಕ್ಕೆ, ವಿದ್ಯುತ್ ಸಂಪರ್ಕ ಕೊಡದ ಬಡ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ವಿದ್ಯುತ್ ಸಂಪರ್ಕ ಕೊಡದ ಜನ ವಿರೋಧಿ ಸರ್ಕಾರಕ್ಕೆ, ವಿದ್ಯುತ್ ಸಂಪರ್ಕ ನೀಡದ ರೈತ ವಿರೋಧಿ ಸರ್ಕಾರಕ್ಕೆ, ವಿದ್ಯುತ್ ಸಂಪರ್ಕ ಕೊಡದ ಬಡ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಇಂಧನ ಸಚಿವರಿಗೆ, ಕೆಇಆರ್ಸಿ ಆಯೋಗಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಇಂಧನ ಸಚಿವರಿಗೆ, ಹೆಸ್ಕಾಂ ಎಂಡಿಗೆ, ಹೆಸ್ಕಾಂ ಡಿಟಿ ಅವರಿಗೆ, ಹೆಸ್ಕಾಂ ಕಂಪನಿಗೆ, ಎಲ್ಲ ವಿದ್ಯುತ್ ಕಂಪನಿಗಳಿಗೆ ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ.
ಏನೇ ಬರಲಿ,
ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಇಂಧನ ಸಚಿವರಿಗೆ, ಕೆಇಆರ್ಸಿ ಆಯೋಗಕ್ಕೆ, ಹೆಸ್ಕಾಂ ಎಂಡಿ ಅವರಿಗೆ, ಅಧಿಕಾರಿಗಳಿಗೆ.
ಬೋಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರಿಗೆ ವಿದ್ಯುತ್ ಸಂಪರ್ಕ ಕೊಡದ ಸರ್ಕಾರಕ್ಕೆ, ರೈತರಿಗೆ ವಿದ್ಯುತ್ ಸಂಪರ್ಕ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಹಿಂದಿನ
ಮೇಡಮ್, ಇದು ಏನು ಬೇಡಿಕೆಗಳೇನಿದಾವೆ, ಇದು ಬೇಡಿಕೆ ಏನಂತಂದ್ರೆ ಈಡೇರಿಸದ ಆಗ್ಲಾರ್ದಂಥ ಬೇಡಿಕೆಗಳಿದಾವಲ್ಲ, ಇದು ಆ್ಯಸ್ ಕಮ್ಮನ್ ಆಸ್ ಜೀವಿತದಲ್ಲಿ ಆಗುವಂಥದ್ದು ಬೇಡಿಕೆಯನ್ನು ಇದನ್ನು ಬಗೆಹರಿಸುವಂಥ ಒಂದು ಪ್ರವಾಸ ಮತ್ತು ಇದೆ, ಈಸಿಯಾಗಿ ಮಾಡಬಹುದು. ಈ ಒಂದು ಬೇಡಿಕೆಯನ್ನು ಎಲ್ಲ ರೀತಿಯಲ್ಲಿ ತಾವು ಸಹಕರಿಸಬೇಕು. ತಾವು ಅಲ್ಲಿ ತಮ್ಮ ಮೇಲಿನ ಅಧಿಕಾರಿಗಳಾಗಲಿ ಸರ್ಕಾರಕ್ಕೆ ಈ ಒಂದು ಬೇಡಿಕೆಯನ್ನು ಮುಟ್ಟಿಸ್ಬೇಕು. ನಾವು ಎಲ್ಲ ಬೇಡಿಕೆಗಳು ಏನಿದಾವೆ, ಒಂದಲ್ಲ ಎರಡಲ್ಲ, ಹಲವಾರು ಬೇಡಿಕೆಗಳು, ಸುಮಾರು ವೆರಿ ಸಿಂಪಲ್ ಇದು ಬೇಡಿಕೆಗಳಿದಾವೆ. ಇದನ್ನೆಲ್ಲ ತಾವು ಪರಿಶೀಲಿಸಿ ಆದಷ್ಟು ಬೇಗನೆ ಈ ಒಂದು ಬೇಡಿಕೆಯನ್ನು ತಾವು ಬಗೆಹರಿಸಬೇಕಂತ ಹೇಳಿ ಆಮ್ ಆದ್ಮಿ ಪಕ್ಷದ ವತಿಯಿಂದ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಒಂದು ಎರಡು ನಿಮಿಷ ಓದಿ ಹೇಳ್ತೀನಿ ಮೇಡಮ್. ಇವಾಗೆ ವಿದ್ಯುತ್ ಸಂಪರ್ಕ ನೀಡುವಂತೆ ದಿನಾಂಕ 4/2/2026ರಿಂದ ನಡೆಯುತ್ತಿರುವ ಅನಿರ್ದಿಷ್ಟ ಧರಣಿಗೆ ಆಮ್ ಆದ್ಮಿ ಪಾರ್ಟಿ ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದೆ. ಮಾನ್ಯರೇ, ಆಮ್ ಆದ್ಮಿ ಪಾರ್ಟಿ ವಿಜಯಪುರ ಘಟಕವು ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಕೆಂಗನಾಳ್ ಅವರ ನೇತೃತ್ವದಲ್ಲಿ ವಿಜಯಪುರದಲ್ಲಿ ಗುಂಟಾ ಪ್ಲಾಟ್ಗಳಿಗೆ ವಿದ್ಯುತ್ ಸಂಪರ್ಕ ನೀಡುವಂತೆ ಕೋರಿ ನಡೆಯುತ್ತಿರುವ ಅನಿರ್ದಿಷ್ಟ ಧರಣಿಯನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತದೆ. ಈ ಧರಣಿಯು ಸ್ಥಳೀಯ ನಿವಾಸಿಗಳ ಮೂಲಭೂತ ಅಗತ್ಯಗಳಾದ ವಿದ್ಯುತ್ ಸಂಪರ್ಕದ ಕೊರತೆಯನ್ನು ಎತ್ತಿ ತೋರಿಸುತ್ತಿದ್ದು, ಈ ಸರ್ಕಾರದ ಗಮನಕ್ಕೆ ತರುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದೆ. ಗುಂಟಾ ಪ್ಲಾಟ್ ಪ್ರದೇಶದಲ್ಲಿ ವಿದ್ಯುತ್ ಸಂಪರ್ಕದ ಕೊರತೆಯಿಂದಾಗಿ ಸ್ಥಳೀಯ ಜನರ ದೈನಂದಿನ ಜೀವನ, ಕೃಷಿ, ವ್ಯಾಪಾರ ಮತ್ತು ಶಿಕ್ಷಣದಂತಹ ಮೂಲಭೂತ ಸೌಲಭ್ಯಗಳು ಪ್ರಭಾವಿತವಾಗುತ್ತಿವೆ. ಇದು ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನು ಹೆಚ್ಚಿಸುತ್ತಿದ್ದು, ಸರ್ಕಾರವು ತಕ್ಷಣ ಕ್ರಮ ಕೈಗೊಂಡು ವಿದ್ಯುತ್ ಸಂಪರ್ಕವನ್ನು ಒದಗಿಸಬೇಕೆಂದು ನಾವು ಒತ್ತಾಯಿಸುತ್ತೇವೆ. ಹಲವಾರು ಬಾರಿ ವಿನಂತಿಸಿಕೊಂಡರೂ ಹೆಸ್ಕಾಂ ಅಧಿಕಾರಿಗಳು ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸದೇ ಇರುವುದು ತುಂಬಾ ಖೇದಕರ ಸಂಗತಿ. ತಾವುಗಳು ಬಂದು ಸಮಸ್ಯೆಯನ್ನು ಬಗೆಹರಿಸುವವರೆಗೆ ಹೋರಾಟವನ್ನು ಹಿಂಪಡೆಯಲಾಗುವುದಿಲ್ಲ. ಆಮ್ ಆದ್ಮಿ ಪಾರ್ಟಿಯು ಸದಾ ಸಾಮಾನ್ಯ ಜನರ ಹಕ್ಕುಗಳಿಗಾಗಿ ಹೋರಾಡುತ್ತಾ ಬಂದಿದ್ದು, ಈ ಧರಣಿ ಮೂಲಕ ಉದ್ಭವಿಸಿರುವ ಸಮಸ್ಯೆಗಳನ್ನು ಬೆಂಬಲಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸರ್ಕಾರವನ್ನು ಒತ್ತಾಯಿಸುತ್ತೇವೆ.
ಇವತ್ತ ರೈತ ಭಾರತ ಪಕ್ಷದಿಂದ ಎರಡನೇ ದಿವಸ ಧರಣಿ ಹಾಕೊಂಡಿದ್ದೀವಿ. ಏನಕ್ಕಪ್ಪ ಅಂತಂದ್ರೆ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ನೀಡದೇ ಇರುವ ಕುರಿತು ನಾವು ಒಂದು ಧರಣಿ ಹಾಕೊಂಡಿದ್ದೀವಿ. ಇಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ ಸಾರ್ವಜನಿಕರಂದ್ರೆ ಹೆಂಗೆ, ಈಗ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಯ್ತು ಯಾವಾಗ ಡಿಸೆಂಬರ್ 2024ರಲ್ಲಿ ಒಂದು ಏನು ಅನಧಿಕೃತ ಬಡಾವಣೆಗಳಿದಾವೆ, ಬಡಾವಣೆಗಳಿಗೆ ವಿದ್ಯುತ್ ಸಂಪರ್ಕ ಕೊಡಬೇಡ್ರಿ ಅಂತ ಒಂದು ಆದೇಶ ಆಯ್ತು. ಅದು ಉತ್ತರ ಪ್ರದೇಶದಲ್ಲಿ ಆಗಿದ್ದಿದೆ. ಆ ಉತ್ತರ ಪ್ರದೇಶದಲ್ಲಿ ಆಗಿದ್ದ ನೆಪ ಹಿಡ್ಕೊಂಡು ಇಲ್ಲಿ ಕರ್ನಾಟಕ ಸರ್ಕಾರ ಇಲ್ಲಿವರೆಗೆ ಮಾಡಿತ್ತು. ಈಗ ಮೊನ್ನೆ ಒಂದು ಹೊಸ ರೂಲ್ಸ್ ಮಾಡಿದ್ದಾರೆ. 1200 ಸ್ಕ್ವೇರ್ ಫೀಟ್ ಮಟ್ಟ ಏನು ಕಟ್ಟಿದ ಮನೆಗಳಿದಾವೆ ಅವುಗಳಿಗೆ ವಿದ್ಯುತ್ ಸಂಪರ್ಕ ಕೊಡ್ರತ್ ಮಾಡಿದ್ದಾರೆ. ಬಟ್ ಇವು ಅಧಿಕಾರಿಗಳು ಮಾತ್ರ ಅದ್ರದ್ದು ಅದೇ ಆ ಸುಪ್ರೀಂ ಕೋರ್ಟ್ ಆದೇಶದ ನೆಪವನ್ನು ಹೇಳ್ಕೋತ ಕೂತಿದ್ದಾರೆ. ಅದಕ್ಕೆ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ವಿದ್ಯುತ್ ಕಂಪನಿಯವರು ಇಲ್ಲಿ ಬಂದ ಅದು ಏನೇ ರೂಲ್ಸ್ ಇದೆ ಏನಿದೆ ಇಲ್ಲಿ ಬಂದು ಇವರು ರೇಟೈಕ ಪಾಠಶಾಲೆ ಕಲ್ಸಿರುತ್ತೆ ನಾನು ಹೇಳಕ್ ಇಷ್ಟಪಡ್ತೀನಿ. ಆಮ್ಯಾಗ ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ರೈತರ ಪಂಪ್ ಸೆಟ್ಗಳಿರ್ಬೋದು, ಅವಕ್ಕೆ ಏನೇ ಬರುತ್ತಪ್ಪ ಅಂತಂದ್ರೆ ಅವಕ್ಕೇನು ಕಂಬ ಬೇಕಾಗಿರೋದಿಲ್ಲ, ವೈರ್ ಬೇಕಾಗಿರೋದಿಲ್ಲ, ಅಂಥವಕ್ಕೆ ಸದಕ್ಕೆ 15,000 ರೂಪಾಯಿ ದಂಡ ತುಂಬಿಸ್ಕೊಂಡು RR number ಕೊಡಕತ್ತಾರೆ. ಆ RR number ಕೊಡ್ಬೇಕಂದ್ರೆ ಓನ್ಲಿ ಡಿಪಾಸಿಟ್ ಕಟ್ಸ್ಕೊಂಡು RR number ಕೊಡ್ಬೇಕಂತ ನಾ ಹೇಳಕತ್ತೀನಿ. ಆಮ್ಯಾಗ ಸ್ಮಾರ್ಟ್ ಮೀಟರ್ 900 ಒಂದು 1200 ರೂಪಾಯಿದ ಮೀಟರ್ ಇದಾವೆ. ಆ 1200 ರೂಪಾಯಿ ಮೀಟರ್ಗೆ 5,000 ಸಿಂಗಲ್ ಪೇಸ್, ಆಮ್ಯಾಗ 3 ಪೇಸಿಗೆ 9,000 ಚಿಲ್ಲರ. ಇಷ್ಟೆಲ್ಲ ಮಾಡಿ ಗ್ರಾಹಕರಿಗೆ ಹೊರೆ ಹಾಕಕತ್ತಾರೆ. ಆ ಗ್ರಾಹಕರ ಹೊರೆ ಹಾಕೋದು ಕಮ್ಮಿ ಮಾಡ್ಬೇಕಂತ ಇಷ್ಟು ಹೇಳ್ತೀನಿ. ಆಮ್ಯಾಗ ಇನ್ನು ತಾತ್ಕಾಲಿಕ ವಿದ್ಯುತ್ ಸ್ಥಾವರಗಳದ್ದು ಡಿಪಾಸಿಟ್ ಎರಡೆರಡು ಪಟ್ಟು ಮಾಡಿದಾರೆ. ನಿಮ್ಗೆ ಹೇಳ್ಬೇಕಂದ್ರೆ ಒಂದ್ 2 ಕಿಲೋಮೀಟರ್ ಟೆಂಪರರಿ ತಗೋಬೇಕಂತಂದ್ರೆ 17,000 ರೂಪಾಯಿ ತುಂಬಬೇಕು, 17,000 ರೂಪಾಯಿ ತುಂಬಬೇಕು, ಪ್ಲಸ್ 5,000 ರೂಪಾಯಿ ಕೊಟ್ಟು ಮೀಟರ್ ತಗೋಬೇಕು, 22,000 ರೂಪಾಯಿ ರೊಕ್ಕ ತುಂಬಬೇಕಾಗತ್ತೆ. ಅದ್ರ ಬದಲಿ ಮೊದಲು ಏನು ಕಮ್ಮಿ ಇತ್ತು, ಒಂದ್ ಪಟ್ಟಿತ್ತು, ಒಂದ್ ಪಟ್ಟು ತುಂಬಿಸ್ಕೊಂಡು ಕೊಡ್ರಂತ ಹೇಳಾಕತ್ತೀನಿ. ಆಮ್ಯಾಗ ಇಲ್ಲಿರ್ತಕ್ಕಂಥ ಆಫೀಸ್ ಗ್ರಾಮೀಣ ಉಪವಿಭಾಗ ದೇಶದಿಂದ ಈ ಆಫೀಸನ್ನ ಸಾರ್ವಜನಿಕರು ಬರಾಕ ಹೋಗಕ್ಕೆ ಅನುಕೂಲ ಭಾಳ ಇತ್ತಿದ್ದು ನಿಮ್ಗೆ ಹೇಳ್ಬೇಕಂದ್ರೆ. ಇದನ್ನ ತೆಗೆದ ಅಲ್ಲಿ ಇದಕ್ಕ ಸಿಂದಗಿ ರೋಡಿಗೆ ಮುನೀಶ್ವರ ಆಶ್ರಮದ ಹತ್ರ ಹೋಗಿ ಹಾಕಿದ್ದಾರೆ. ಅಲ್ಲಿ ಹೋಗ್ಲಾಕ ಸಾರ್ವಜನಿಕರಿಗೆ ಬಸ್ಸಿನ ಸೌಕರ್ಯ ಇಲ್ಲ, ಆಮ್ಯಾಗ ಆಟೋ ಸೌಕರ್ಯ ಇಲ್ಲ, ಇಂಥವೆಲ್ಲ ಸಮಸ್ಯೆಗಳು ಭಾಳ ಇದಾವೆ. ಇದನ್ನ ಈ ವಿಷಯ ಇಟ್ಕೊಂಡು ನಮ್ಮ ಎಸ್ಕಾಂ MD ಅವ್ರು ಇರ್ಬೋದು, ಎಲ್ಲರೂ ಏನು ಸಾರ್ವಜನಿಕರ ಸಮಸ್ಯೆ ಅದಾವೆ, ಆ ಸಮಸ್ಯೆಯನ್ನ ಬಗೆಹರಿಸ್ಬೇಕಂತ ಹೇಳಿ ನಾನು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ನಾವು ವಿನಂತಿ ಮಾಡ್ಕೋತೇನೆ.
ನೀವು ಹೇಳ್ತಾ ಇದ್ದೀರಿ ಸರ್ಕಾರ ಆದೇಶ ಮಾಡಿದ್ದಾರೆ ಅಥವಾ ಏನೋ ಬಾಯಿ ಬರೀ ಹೇಳಿದ್ದಾರೆ ಅವರು?
ಇಲ್ಲ, ಅವರು ಆದೇಶ ಕೊಟ್ಟು ಕಳಿಸಿದಾರೆ. ಆದೇಶ ಕೊಟ್ಟು ಕಳಿಸಿರ್ಸಕ್ಕೆ ಇವರು ಇಂಪ್ಲಿಮೆಂಟ್ ಮಾಡಕ್ ತಯಾರಿಲ್ಲ.
ಯಾಕೆ ಅದು ನಿಮ್ಮ ಮತ್ತೆ ಆದೇಶ ಇದೆ ಏನೋ ಆದೇಶ ಮಾಡಿದ್ದಾರೆ ಅವರು
ಅಲ್ಲ ಇದೆ ಅದ, ಹಾ ಅದೇ. ಅದಕ್ಕೆ 1200 ಸ್ಕ್ವೇರ್ ಫೀಟ್ ನಾನೇ ಹೋಗಿ ಸ್ವತಃ ಅವ್ರಿಗೆ ಹೋಗಿ ಭೇಟಿಯಾಗಿ ಬಂದಿದ್ದೇನೆ. ಅದಕ್ಕೆ OCCC ಜರೂರತ್ತಿಲ್ಲ, ಆಮ್ಯಾಗ ನಿಮ್ಮ ನಕ್ಷೆ ಜರೂರತ್ತಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇವ್ರಿಗೆ ಏನು ಅಂಜಿಕೆ ಬಂದಿದೆ, ನಮ್ಗೆ ಎಲ್ಲಿ ಯಾರ್ಯಾರು ಸಸ್ಪೆಂಡ್ ಮಾಡ್ಯಾರ ಇದು ಮಾಡ್ಯಾರ ಅಂತ ಇವ್ರಿಗೆ ಒಂದು ಅಂಜಿಕೆ ಇದೆ. ಆದ ಕಾರಣ ಅವರೇ ಬಂದು ಇಲ್ಲಿ ಇವ್ರಿಗೆ ಪಾಠಶಾಲೆ ಕಲಿಸಿ ಹೋಗ್ಬೇಕಂತ ಹೇಳಿ ನಾನು ಇಲ್ಲಿ ಧರಣಿ ಹೊಡಿದ್ದೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಅದು ಯಾವ MD ಅವ್ರು ಬಂದು ಇಲ್ಲಿ ಎಲ್ಲ ಪೂರ್ತಿ ನಾವು ಇದು ಮಾಡುವ ಮಟ್ಟ ಮಾಡ್ತೀವಿ ನಿಮ್ಗೆ ಹೇಳ್ಬೇಕಂದ್ರೆ.
ಗಮನಕ್ಕಿದೆ ನಿಮಗೆ?
ಅವ್ರಿಗೆ ಹೇಳಿದೇವ್ರಿ, ಎಲ್ಲ MD ಅವ್ರಿಗೆ ಹೇಳಿದೇವಿ. MD ಅವ್ರಿಗೆ ಹೇಳೇ ಬಂದೆ ನಾನು ನಿಮ್ಗೆ ಹೇಳ್ಬೇಕಂದ್ರೆ, ನೀವು ಇಲ್ಲಿ ಬರಬೇಕು, ಬಂದು ಇಲ್ಲಿ ಸಮಸ್ಯೆ ಬಗೆಹರಿಸ್ಬೇಕು. ನೀವು ಹಿರಿಯ ಅಧಿಕಾರಿಗಳಿರ್ಬೋದು, ನಿಮ್ಮ ತಳಗಿನ ಹಿರಿಯ ಅಧಿಕಾರಿ ತಳಗಿ ಶಾಖಾಧಿಕಾರಿಗಳಿರ್ಬೇಕು, ಅವ್ರು ಏನಿದೆ ಒಂದು ಏನು ರೂಲ್ಸ್ ಹೇಳ್ರಿ, ಹೇಳಿ ಸಾರ್ವಜನಿಕರು ಅನುಕೂಲ ಮಾಡಿ ಕೊಡ್ರಿ ಅಂತ ಹೇಳಿದ್ರಿ. ಮತ್ತೆ ಎಲ್ಲ
ನೀವು ಇಲ್ಲಿ ಧರಣಿ ಮಾಡಬೇಕು ಇವತ್ತಿಂದ ಎರಡನೇ ದಿವಸ.
ಎರಡನೇ ದಿವಸ.
ಇದಕ್ಕೆ ಸರ್ ಈ ರೀತಿ ಜನರಿಗೆ ತೊಂದರೆ ಆಗ್ತಾ ಇದೆ. ಗುಂಟಾ ಪ್ಲಾಟ್ ಎಲ್ಲ ಅಂದರೆ ಹೆಚ್ಚಿಗೆ ಅಂದ್ರೆ ಗುಂಟಾ ಪ್ಲಾಟೇ ಅದಾವ, ಅವರಿಗೆ ವಿದ್ಯುತ್ ಇವರು ಕೊಳ್ಳಾಗುತ್ತೆ. ಮತ್ತು ನಗರ ಶಾಸಕರು, ಉಸ್ತುವಾರಿ ಮಂತ್ರಿ ಮತ್ತು ಹಾಗೂ MP ಅವರು ಏನು ಕರ್ತವ್ಯ, ಏನು ಜವಾಬ್ದಾರಿ ಅವ್ರದ್ದು?
ಇಲ್ಲ, ಅವರೆಲ್ಲ ಮಾಡ್ಲಾರ ಸಂಬಂಧ ನಾವು ಇಲ್ಲಿ ಮಾಡಕತ್ತೇವ್ರಿ ಹೋರಾಟ ಮಾಡ್ಕೋತ. ಎಲ್ಲ ನಮ್ಮ ಬೇರೆ ಬೇರೆ ಇದ್ದಾವ ಇರ್ಬೋದು, ಸಂಘ ಸಂಸ್ಥೆ ಇರ್ಬೋದು, ಎಲ್ಲರೂ ಹೋರಾಟ ಮಾಡೋದು ಯಾಕ್ರಿ? ಸಾರ್ವಜನಿಕರ ಅನುಕೂಲ ಮಾಡಕ್ಕೆ. ಅವ್ರಿಗೆಲ್ಲ ಹೆಂಗಿದೆ ವಿಧಾನಸೌಧ ನೋಡಿದ್ರಿ ನೀವು, ಯಾವ ರೀತಿ ಮಾಡಕತ್ತಾರ ದೇಶದಿಂದ. ನಾವು ಆರಿಸಿದಂತ ಚುನಾಯಿತ ಪ್ರತಿನಿಧಿಗಳು ಯಾವ ರೀತಿ ಕೆಲಸ ಮಾಡಕತ್ತಾರ ಅನ್ನಕ ಅಲ್ಲಿ ನೋಡ್ತೀರಿ ನೀವು ಟಿವಿಯಲ್ಲಿ ಕೂತ್ಕೊಂಡು.
ಸರ್, ನಗರ ಶಾಸಕರು ತಮ್ಮ ತಮ್ಮ
ಉಮೇಶ್ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ತಾರೆ, ಇಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ವಿದ್ಯುತ್ ಇಲ್ಲ, ಹೊಸ ಕನೆಕ್ಷನ್ ಇವರು ಕಟ್ ಮಾಡಿದ್ದಾರೆ, ಅದರ ಬಗ್ಗೆ ಯಾಕೆ ಧ್ವನಿ ಎತ್ತಾ ಇಲ್ಲ ಅವರು?
ಅದು ಕನೆಕ್ಷನ್ ಒಂದಾಯ್ತ್ರಿ. ಈ 2018ರಾಗೂ ನಗರ ಶಾಸಕರು ಹೇಳಿದ್ರು. ಯಾವಾಗ ಹೇಳಿದ್ರಪ್ಪ ಅಂದ್ರೆ ಮ್ಯಾಗ ಏನಪ್ಪಾ ವಿದ್ಯುತ್ ತಂತಿ ಒಳಗೆ ಕಾಣೋದಿಲ್ಲ ಅಂತ ಹೇಳಿದ್ರು 2018ರಾಗ. ಅದು ಇನ್ನೂವರೆಗೆ ಇಂಪ್ಲಿಮೆಂಟ್ ಆಗತ್ತಿಲ್ಲ. ಆಮ್ಯಾಗ ಅಧಿಕಾರಿಗಳು ಬರೀ ಎಸ್ಟಿಮೇಟ್ ಮಾಡೋದ್ರಾಗ ಅಂದಾಜು ಪತ್ರಿಕೆ ತಯಾರಿಸುವಾಗ ಅವರ ಅವಾಗ ಏನಿತ್ತು, ಒಂದು 200 ಕೋಟಿ ರೂಪಾಯಿ ಇತ್ತು ಎಸ್ಟಿಮೇಟ್. ಆ 200 ಕೋಟಿ ಹೋಗಿ 300-400 ಕೋಟಿ ಆಗೈತಿ ನಿಮ್ಗೆ ಯಾವಾಗ. ಈಗ ಅವಾಗ ಏನು 2018ರಾಗ ಏನು ಹೇಳಿದ್ರಲ್ಲ, ಆ 18ರಾಗ ಹೇಳಿದ್ರಾಗ ಈಗ ಹೆಂಗೈತಪ್ಪ ಅಂತಂದ್ರೆ ಮಹಾನಗರ ಪಾಲಿಕೆ ಅವರು ಅಂದಾಜು ಪತ್ರಿಕೆ ತಯಾರು ಮಾಡ್ತಾರೆ. ಈ ರೋಡ್ ಶಿಫ್ಟಿಂಗ್ ಗಿಫ್ಟಿಂಗ್ ಇರಲಿ, ಈ 200 ಕೋಟಿ ರೂಪಾಯಿ ಅವಾಗ ಎಲ್ಲ ಖರ್ಚಾಗಿಬಿಟ್ಟದ್ರಿ ನಿಮ್ಗೆ ಹೇಳ್ಬೇಕಂದ್ರೆ. ಅದು ಏನು ಮಾಡ್ಬೇಕಾಗಿತ್ತು ಆ ಟೈಮ್ದಂದು ಖರ್ಚಿಗೆ ಈಗ ಎಲ್ಲ ಏನು ಇಂಪ್ರೂವ್ಮೆಂಟ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಅಂತ ಮಾಡಿದಾರಲ್ಲ, ಈಗ 200 ಕೋಟಿ ಕ್ರಾಸ್ ಆಗಿ ಇಲ್ಲಿ ಖರ್ಚು ಮಾಡಿದಾರೆ ಈಗ ನಿಮ್ಗೆ ಹೇಳ್ಬೇಕಂದ್ರೆ. ಇನ್ನು ಮತ್ತೆ ಹೊಳ್ಳಿ ಪುನಃ 400 ಕೋಟಿ ರೂಪಾಯಿದು ಕೇಬಲಿಂಗ್ ಎಸ್ಟಿಮೇಟ್ ಮಾಡೋರು. ಅಂದ್ರೆ ಸರ್ಕಾರ ಹೆಂಗ್ ನಡೆದತ್ತಪ್ಪ ಅಂತಂದ್ರೆ ಲೂಟಿ ಮಾಡೋದು ಸರ್ಕಾರ ನಡೆದಾವ ನಿಮ್ಗೆ ಹೇಳ್ಬೇಕಂದ್ರೆ. ಇದನ್ನ ತೆಗೆದು ಅದನ್ನ ಹಾಕೋದು, ಇದೇ ಒಂದು ನಡೆದ ಹೊರತಾಗಿ ಮತ್ತೊಂದೇನಿಲ್ಲ.
ಇವತ್ತಿನ ಧರಣಿ ಸರ್ಕಾರ ವಿರುದ್ಧ ಅಥವಾ ಅಧಿಕಾರಿ ವಿರುದ್ಧ ಯಾರು?
ಇಲ್ಲ, ಸರ್ಕಾರ ಏನು ಆದೇಶ ಹೊರಡಿಸಿದ್ರಿ ಈಗ ಮೊದಲು ಒಂದು 1200 ಸ್ಕ್ವೇರ್ ಫೀಟ್ ಎಷ್ಟು ಆಗಿದಲ್ಲ ಅದ್ರ ಪ್ರಕಾರ ಮೊದಲು ಜನರಿಗೆ ಕೊಡ್ರೆ ಆಗ್ತೀವಿ. ಮತ್ತೆ ಮುಂದೆ ಏನೈತಿ 30-50ಗೆ, ಆಮೇಲೆ 60-40ಗೆ, ಅದಕ್ಕೆ ಮತ್ತೆ ಮುಂದಿನ ಆದೇಶ ಬೇರೆ ಬರ್ತೈತೆ, ಅವಾಗ ಮತ್ತೆ ನೋಡೋಣ ಅಂತ ಅದಕ್ಕೆ.
ಕೋರ್ಟ್ ಇದು ಆದೇಶ ಹೊರಡಿಸಿಲ್ಲ, ಯಾವ ಕೋರ್ಟ್?
ಇಲ್ಲ, ಸುಪ್ರೀಂ ಕೋರ್ಟ್ ಆಗಿದ್ರೆ ಅದು. ಆ ಸುಪ್ರೀಂ ಕೋರ್ಟಿಗೆ ನಾ ಏನ್ ಹೇಳವ್ರಿ ನಿಮ್ಗೆ ಹೇಳ್ಬೇಕಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ. ಆ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ ಅಂದ್ರೆ ಇದರಿಂದ ಸಾರ್ವಜನಿಕರೇ ಅನಾನುಕೂಲ ಆಗ್ತದೆ ಅಂದ್ರೆ ಸರ್ಕಾರ ಮೇಲ್ಮನವಿ ಹಾಕ್ಬೇಕಾಯ್ತಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ. ಹಿಂಗ ಸಾರ್ವಜನಿಕರ ಅನುಕೂಲ ಆಗ್ತೈತಿ, ಅನಾನುಕೂಲ ಆಗೋದ್ರಿಂದ ಇದ್ರಿಂದ ಏನು ಪುನರ್ ಪರಿಶೀಲನೆ ಮಾಡಿರುತ್ತೆ ಒಂದು ಮೇಲ್ಮನವಿ ಹಾಕ್ಬೇಕಾಯ್ತಲ್ಲಿ. ಈ ಸರ್ಕಾರ ಹಾಕ್ತಾ ಇಲ್ಲ. ಸಾರ್ವಜನಿಕರು ಹಾಕಾಕ್ ಹೋದೇವು ಅಂದ್ರೆ 60 ಲಕ್ಷ 70 ಲಕ್ಷ ರೂಪಾಯಿ ಖರ್ಚು ಕೊಡ್ಬೇಕ್ರಿ. ಯಾರಿಗೆ ಕೊಡ್ಬೇಕ್ರಿ? ಸರ್ಕಾರ ಏನ್ ಮಾಡಕತ್ತೈತಿ? ಆಮ್ಯಾಗ ವಿರೋಧ ಪಕ್ಷಗಳು ಏನ್ ಮಾಡಕತ್ತಾವು? ಎಲ್ಲಾರು ಒಂದು ಹೊಂದಾಣಿಕೆ ನಡೆಸ್ಯಾರ ನಿಮ್ಗೆ ಹೇಳ್ಬೇಕಂದ್ರ. ಯಾರು ನೋಡ್ರಿ, ಇಟ್ಟೆಲ್ಲ ಸಮಸ್ಯೆ ಐತೆ. ಸರ್ಕಾರ ಸಾರ್ವಜನಿಕರು ವಿದ್ಯುತ್ ಕೊಡೋದು, ಒಬ್ರು ಚಕರ್ ಎತ್ತಾಗ್ತಾ ಇರಲ್ಲ. 224 ಜನ ಶಾಸಕರು ಅದಾರ, ಆಡಳಿತ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಇವ್ರು ಯಾರು ಎತ್ತಾಕತ್ತಿಲ್ಲ. ಅಂದ್ರೆ ಒಂದು ಹೊಂದಾಣಿಕೆ ಇದೆ ಅಂತ ಅದರ ಅರ್ಥ. ಸಮಸ್ಯೆ ಇಲ್ಲ ನಿಮ್ಗೆ ಹೇಳ್ಬೇಕಂದ್ರೆ. ಒಟ್ಟು ಸಾರ್ವಜನಿಕರಿಗೆ ಹರಾಸ್ಮೆಂಟ್ ಕೊಡೋದು.
ಕೋರ್ಟ್ ಏನು ಆದೇಶ ಮಾಡಿದಾರ, ಇದೇ karanatk ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಬೇರೆ ರಾಜ್ಯದಲ್ಲಿ?
ಬೇರೆ ರಾಜ್ಯದಲ್ಲಿ ವಾಪಸ್ ಮಾಡಿದ ವಾಪಸ್ ತಗೊಂಡಾರ ಅವರು. ಅವ್ರು ಏನ್ ಕರೆಂಟ್ ಕೊಡೋದ, ಈಗ ತೆಲಂಗಾಣ ಇರ್ಬೋದು, ಆಮ್ಯಾಗ ಮಹಾರಾಷ್ಟ್ರ ಇರ್ಬೋದು, ಅವರೆಲ್ಲ ಕಂಟಿನ್ಯೂ ಚಾಲೂ ಇದೆ. ಬಟ್ ಇವರು ತಮ್ಮ ಒಂದ ಜನರಿಗೆ ಆಕರ್ಷಣೆ ಮಾಡ್ಕೊಳಕ್ ಒಂದ್ ಹೆಂಗ್ ಸರ್ಕಾರ ಹೆಂಗ್ ಮಾಡ್ತದಂದ್ರೆ ಮೊದಲು ಇಂಪ್ಲಿಮೆಂಟ್ ಮಾಡೋದು, ಆಮ್ಯಾಗ ಏ ನಾವು ಮಾಡ್ಯವಪ್ಪ ಅನ್ನಂಗ್ ತೋರ್ಸುದು, ಈ ಟೈಪ್ ಒಂದು ಇದು ಮಾಡ್ತಾರೆ. ಆಮ್ಯಾಗ ಇದರಿಂದ ಇನ್ನೊಂದು ಏನೈತೆ ಅಂದ್ರೆ ಗೃಹಜ್ಯೋತಿ ಕೊಡೋದಾಗ್ತದ್ರಿ ಜನರಿಗೆ. ಆ ಒಂದು ಕಾರಣದಿಂದ ಸಹಿತ ಈ ವಿದ್ಯುತ್ ಸಂಪರ್ಕ ಕೊಡೋದು ಬಂದ್ ಮಾಡ್ಯಾರ ಕೊಡಬೇಕು. ಆಮ್ಯಾಗ ಗೃಹಜ್ಯೋತಿ ಅಪ್ಲಿಕೇಶನ್ ಹಾಕಾಕ್ ಸಹಿತ ಆಗಲ್ರಿ ನಿಮ್ಗೆ ಹೇಳ್ಬೇಕಂದ್ರ. ಇಟ್ಟು ಇಲಾಖೆಯಲ್ಲಿ ಕಂಪ್ಯೂಟರ್ ಅದಾವ, ಆ ಅರ್ಜಿ ಹಾಕಕ್ ಯಾರ ಕಡೆನೂ ಇಲ್ಲ ಇಲ್ಲಿ ಕಂಪ್ನಿಯಲ್ಲಿ ನಿಮ್ಗೆ ಹೇಳ್ಬೇಕಂದ್ರ. ಅವ್ರು ಹೊರಗಡೆ ಹಾಕೊಂಡ್ ಬರ್ಬೇಕು 100-150 ರೂಪಾಯಿ ಕೊಟ್ಟು ಗ್ರಾಹಕರು. ಯಾಕೆ ಇಲ್ಲೇ ಒಂದು ಕೌಂಟರ್ ತೆಗಿಯಾಕ ಬರ್ತದಲ್ಲ ಕಚೇರಿಯಲ್ಲೇ, ಅದನ್ನು ಮಾಡ್ತಾ ಇಲ್ಲ.
ಇದು ಇಷ್ಟೆಲ್ಲ ಆಗಾಗತ್ತೆ, ಸರ್ಕಾರ ಗಮನಕ್ಕಿದೆ?
ಸರ್ಕಾರ ಗಮನಕ್ಕೆ ಇದೆ, ಬಟ್ ಅದೇನೇ ಇದು ಆಗ್ತಾ ಇಲ್ಲ, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಆಮ್ಯಾಗ ಅಧಿಕಾರಿಗಳ ನಿರ್ಲಕ್ಷ್ಯ ಜಾಸ್ತಿ ಅದು ಕಾಣಿಸ್ತಾ ಇದೆ. ಆ ಅಧಿಕಾರಿಗಳು ಬೇಜವಾಬ್ದಾರಿತನ ಜಾಸ್ತಿ ಆಗ್ತಾ ಇದೆ. ಆಮ್ಯಾಗ ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡುವಂತ ಅಧಿಕಾರಿಗಳೇ ಜಾಸ್ತಿ ಆಗಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅದೇ ಕೇಳ್ತಾರೆ. ಈಗ TC ಹೆಂಗ್ ಓವರ್ಲೋಡ್ ಆಗ್ತದ್ರಿ, ಈ TC overload 25 TC overload ಆಗ್ತೈತಿ. 25 ಓವರ್ಲೋಡ್ ಆತಪ್ಪ 63 ಹಾಕ್ತಾರೆ. ಹಂಗ ಇನ್ಸ್ಟಾಲೇಷನ್ಗಳು ಜಾಸ್ತಿ ಆದ್ಮೇಲೆ ಒಂದೊಂದು ಸೆಕ್ಷನ್ ಸಬ್ ಡಿವಿಷನ್ ಜಾಸ್ತಿ ಮಾಡ್ಬೇಕಂತ ಇರ್ತೈತಿ. ಅದನ್ನ ಮಾಡ್ಬೇಕಂದ್ರೆ ಸಕೆ ಒಬ್ಬ MLA minister ಹೇಳಿದಾಗ ಮಾಡ್ತಾರೆ ಹೊರತಾಗಿ ಅಧಿಕಾರಿಗಳು ತಮ್ಮ ತಲೆ ಓಡಿಸೋದಿಲ್ಲ. ಇವ್ರು ಇಂಜಿನಿಯರ್ಗಳು ಹೆಂಗಾಗ್ಯಾರ ನನಗೆ ಒಂದು ಗೊತ್ತಾಗಲ್ಲ ಐತಿ ನಿಮ್ಗೆ ಹೇಳ್ಬೇಕಂದ್ರೆ.
ಮತ್ತೆ ಪದೇ ಪದೇ ಒಂದೊಂದು ದಿವಸ ಲೈಟ್ ಕರೆಂಟ್ ತೆಗೀತು ಅಂತ ಹೇಳಿ ಪತ್ರಿಕೆಯನ್ನು ಕೊಡ್ತಾರೆ.
ಹೌದ್ರಿ, ಅದಂತೂ ಕಾಯಂ ಐತ್ ಬಿಡ್ರಿ.
ಒಂದೊಂದು ದಿವಸ.
ಇನ್ನೂ ಒಂದು ಹೊಸ ಒಂದು ಯೋಜನೆ ಬರೋದೈತಿ ನಿಮ್ಗೆ ಹೇಳ್ಬೇಕಂದ್ರೆ. ಇವ್ರಿಗೆ ವಿದ್ಯುತ್ ಮಾಡ್ಕೊಳಕ ಹೆಂಗ್ ಆಗೈತಪ್ಪ ಅಂತಂದ್ರೆ ನಡೀತಾ ಇದೆ. ಒಂದು ದಿವಸ ಕರೆಂಟ್ ಡೇಟ್ ಆಗತೈತಿ, ಅಟ್ ಮಾಡ್ಕೊಳ್ಳೋ ವಿಚಾರದಾಗ ಓಡಾಡಕತ್ತಾರ ಅವ್ರು ನಿಮ್ಗೆ ಹೇಳ್ಬೇಕಂದ್ರೆ.
ಅದು ಆತಂದ್ರೆ ಸಾರ್ವಜನಿಕರು ಬಹಳಷ್ಟು ಸಮಸ್ಯೆ.
ಸಾರ್ವಜನಿಕ ಸಮಸ್ಯೆ ಆಗೋದ್ರಿ ಅವ್ರಿಗೆ. ಈ ಸಾರ್ವಜನಿಕರ ಸಮಸ್ಯೆ ಇಂಪಾರ್ಟೆಂಟ್ ಇಲ್ರಿ. ಆ ಕರೆಂಟ್ ರೇಟ್ ಇದು ಮಾಡ್ಕೊಳಕ್ ವಿಚಾರ ಮಾಡ್ತಾರ ಹೊರತಾಗಿ ಇದು ಇಲ್ಲ ನಿಮ್ಗೆ ಹೇಳ್ಬೇಕಂದ್ರೆ. ನಾವ್ ಇವತ್ತು ಎಷ್ಟು ಮಾಡ್ಕೋತೀವಿ, ಯಾಕಂದ್ರ ಈಗ ನಾವು ಸ್ಟೇಷನ್ಗಳು ಮಾಡ್ಕೊಂಡಾರ ಅವ್ರು, ಈಗ ಸೋಲಾರ್ ಮಾಡ್ಕೊಂಡಾರ, ಇದು ಮಾಡ್ಕೊಂಡಾರ. ಸಾರ್ವಜನಿಕರು ಯಾರು ಇಲ್ಲ, ಜನಪ್ರತಿನಿಧಿಗಳೇ ಹೋದಾಗ ಎಲ್ಲ ಒಟ್ಟು. ಯಾಕ ಅವರೇ ಮಾರೋರು, ಅವರೇ ಕಳ್ಸೋರು. ಈ ಒಂದು ವಿಚಾರದಿಂದ ಒಂದು ಇದು ನಡೆದದ ನಿಮ್ಗೆ ಹೇಳ್ಬೇಕಂದ್ರೆ.
ಸರ್, ನಿಮ್ಮ ಧರಣಿ ನಡೆದ ಹಗಲು ರಾತ್ರಿ ಅಥವಾ?
ಏ ಇಲ್ರಿ, ಮುಂಜಾನೆ 10 ಗಂಟೆ ಬರ್ತೇವ್ರಿ, 5 ಗಂಟೆ ತನಕ ಮಾಡ್ತೇವೆ.
ಯಾರು ನಿಮ್ಮ ಶಾಸಕರು ಯಾರು ಫೋನ್ ಮಾಡಿ?
ಇಲ್ಲ, ಯಾರು ಫೋನ್ ಮಾಡೋದು, ಯಾರು ಬರೋದೇ ಇಲ್ರಿ ಅವ್ರು. ಶಾಸಕರ ನೀವು ನೋಡ್ರಲ್ಲ, 106 108 ದಿವಸ ಅಲ್ಲಿ ಧರಣಿ ಮಾಡಿದೇವೆ ಮೆಡಿಕಲ್ ಕಾಲೇಜ್. ಎಸ್ ಬಂದು ಯಾರು ನೋಡ್ರಿ, ಹೋರಾಟಗಾರರ ಮ್ಯಾಗ ಕೇಸ್ ಹಾಕಿದ್ರು. ನಾವು ಮಾಡಿ ಕೊಡ್ಬೇಕು ಅನ್ನೋದು ವಿಚಾರ ಏನೂ ಇಲ್ಲ ಅಧಿಕಾರಿಗಳ ಮೇಲೆ. ಅಧಿಕಾರಿಗಳು ಏನ್ ಮಾಡ್ಯಾರ, ಅವ್ರ ಕೈಗೊಂಬೆಗಾರ, ಜನಪ್ರತಿನಿಧಿ ಕೈಗೊಂಬೆಗಳು. ಅವ್ರು ಏನ್ ಹೇಳ್ತಾರ ಅಷ್ಟ ಮಾಡ್ತಾರ. ಇಲ್ಲಿ ಹೆಂಗ ನಡೀತದೆ ಮತ್ತೆ ನಿಮ್ಗೆ ಹೇಳ್ಬೇಕಂದ್ರೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಕೆಂಗನಾಳ್ ಅಧ್ಯಕ್ಷದಿಂದ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.
ನಾನು ಜಗದೇವ್ ಎಸ್ ಸೂರ್ಯವಂಶಿ, karanatk ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆದ ರಾಜ್ಯಾಧ್ಯಕ್ಷ. ನಿನ್ನೆ ದಿನ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಕೆಂಗನಾಳ್ ಅವರು ಈ ವಿದ್ಯುತ್ ಏನು ಹೆಸ್ಕಾಂ ಇಲಾಖೆಯ ಕುಂದು ಕೊರತೆಗಳ ಬಗ್ಗೆ ಒಂದು 4-5 ಸಾರಿ ವ್ಯವಸ್ಥಾಪಕ ನಿರ್ದೇಶಕರಿಗೆ, DT ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಅದ್ರ ಜೊತೆ ಸ್ವತಃ ಅವರು ಹುಬ್ಳಿ ಹೆಸ್ಕಾಂ ಕಚೇರಿಗೆ ಹೋಗಿ ಇಂಥ ಸಮಸ್ಯೆಗಳನ್ನು ಶೀಘ್ರದಲ್ಲಿ ಇತ್ಯರ್ಥಪಡಿಸಬೇಕು ಅಂತಲ್ಲಿ ಎಷ್ಟು ಸಲ ಹೇಳಿದರೂ ಕೂಡ ಅವರು ಗಣನೆಗೆ ತೆಗೆದುಕೊಳ್ಳಾರ್ದಕ್ಕೆ ಇವರು ಅನಿರ್ದಿಷ್ಟ ಧರಣಿ ಹೂಡಿದಾರ. ನಾವು ಎಲ್ಲ ಸಂಘಟನೆ ಇದ್ದೀವಿ, ಆಮ್ ಆದ್ಮಿ ಆಗಿರ್ಬೋದು, ನಮ್ಮ ಕರ್ವೆ ಸಂಘಟನೆ ಆಗಿರ್ಬೋದು, ಮತ್ತು ಇನ್ನಿತರ ರೈತ ಸಂಘಟನೆಗಳು ಬಂದ ನಾವು ಈ ಅನಿರ್ದಿಷ್ಟ ಧರಣಿಗೆ ನಾವು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದರೆ ಗುಂಟಾ ಪಾಪ ಬಡ ಏನು ನಾಗರಿಕರೆಲ್ಲ ಬಡವ್ರು ಇರ್ತಾರೆ, ಬಡವರೇ ಗುಂಟ ಪ್ಲಾಟ್ ತೊಗೊಳೋರು. ಇಲ್ಲಾರ ಗುಂಟ ಪ್ಲಾಟ ಅದು ನೋಟ್ರಿ ಮಾಡಿಸೋದಾಗಿರ್ಬೋದು, ಖರೀದಿ ಮಾಡಿಸೋದಾಗ ಎಲ್ಲನೂ ಸಂಪೂರ್ಣ ನಿಲ್ ಮಾಡಿಸಿದ್ರೆ ನಡೀತಿತ್ತು. ಇನ್ಮೇಲೆ ಅಂಥವು ಯಾವ ತಗೊಳ್ಳೇಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಈಗ ಸ್ಟಾಪ್ ಮಾಡಲಿ ಅವ್ರು. ಈಗಾಗಲೇ ಗುಂಟಾ ಪ್ಲಾಟ್ ತೊಗೊಂಡವರು ಅವ್ರ ಮನೆ ಕಟ್ಸ್ಕೊಂಡಿದ್ದಾರೆ, ಅವ್ರಿಗೆ ಕರೆಂಟ್ ಕೊಡೋದಿಲ್ಲ ಅನ್ನುವಂಥದ್ದು ಎಂಥ ಇದು ಅನ್ಯಾಯ ಕೆಲಸ ಇದು. ಅದಕ್ಕೆ ಯಾವುದೇ ಕಾರಣಕ್ಕೆ ಈಗೇನು ಗುಂಟಾ ಪ್ಲಾಟ್ಲಿ ಕಟ್ಕೊಂಡಿದ್ದಾರೆ, ಬಡವರಿದ್ದಾರೆ ಗುಂಟಾ ಪ್ಲಾಟ್ ತೊಗೊಂಡು ಮನೆ ಕಟ್ಕೊಂಡಿರ್ತಾರೆ. ಶ್ರೀಮಂತರಿದ್ರೆ ಎನೆ ಪ್ಲಾಟ್ ತೊಗೊಂಡು ಮನೆ ಕಟ್ತಾರೆ. ಬರೀ ಒಂದು ಎನೆ ಪ್ಲಾಟಿಗೆ 30ರಿಂದ 40-50 ಲಕ್ಷ ರೂಪಾಯಿ ಬರೀ ಎನೆ ಪ್ಲಾಟ್ಗಳಿದ್ದಾವೆ ಸ್ವಲ್ಪ. ಬಡವ್ರಿಗೆ ಅಂತ ಎನೆ ಪ್ಲಾಟ್ ಜಾಗದಾಗ 20-30 ಈ ಬೀಡೆ ಎಲ್ಲ ಹೆಸರಿಗೆ ಬೀಡೆ ಆಗಿದಾವ. ಅವರೆಲ್ಲ ಬಡವ್ರ ಸಲುವಾಗಿ ಲೇಔಟ್ ಹಾಕ್ಬೋದಾಗಿತ್ತಲ್ಲ, ಸರ್ಕಾರ ಒಂದೊಂದು ದಿಟ್ಟ ನಿರ್ಧಾರ ತಗೋಬೇಕಾಗಿತ್ತಲ್ಲ. ಬರೀ ಮೊಡಕ ಚಾಪ ಮನೆಗಳ ಆ ಒಂದು ಆಶ್ರಯ ಮನೆಗಳು ಅಂಥವೇನು ಕಟ್ಕೊಂಡ್ಬಿಡ್ತಾರ, ಅವು ಎಲ್ಲ ಒಂದು ಟೈಪ್ ಈ ಕೋಳಿ ಗೂಡುಗತ್ತೆ ಮನೆ ಕಟ್ಟಿ ಕಟ್ಟಿ ಎಲ್ಲರನ್ನು ಹೋಗಿಸ್ಬಿಡುದು ಅಲ್ಲಿ. ಇಂಥ ಒಂದು ಹೊಲಸು ವ್ಯವಸ್ಥೆ. ಅವ್ರು ಏನಪ್ಪ ನಮ್ಮ ಮಕ್ಕಳು ಸ್ವಲ್ಪ ಡೆವಲಪ್ ಆಗಲಿ ಅಂತೇಳಿ ಅವ್ರಿಗೆ ಎನೆ ಪ್ಲಾಟ್ ಮಾಡ್ಕೊಂಡ ಅಂಥವು ಸರ್ಕಾರ ಏನಾರ ಒಂದು ಯೋಜನೆ ಹಾಕುವ ಗುಂಟಾ ಪ್ಲಾಟ್ ತೊಗೊಳದ್ರ ತಪ್ಪಿಸ್ತಾರಲ್ಲ ಅವರು. ಹಂಗ ಒಂದು ಅನ್ಯಾಯ ಆಗಿದೆ. ಅವ್ರಿಗೆ ಕಂಪಲ್ಸರಿ ಈ ಗುಂಟಾ ಏನು ತೊಗೊಂಡವ್ರ ಅವ್ರಿಗೆ ವಿದ್ಯುತ್ ಕೊಡಬೇಕು ಅನ್ನುವಂಥದ್ದು. ಆಮೇಲೆ ಸುಟ್ಟು TC ರೈತರು ಬಂದು ಇಲ್ಲಿ ಅಲೆದಾಡುವಂಥ ಕೆಲಸ ಇಲ್ಲ, ಅವ್ರ ಕೆಲಸ ಬಗ್ಸಿ ಬಿಟ್ಟು ಬಂದ್ರೆ ಒಂದು 500 ರೂಪಾಯಿ, ಈಗ ಏನು ಮಿನಿಮಮ್ ಅಂದ್ರೆ 500 ರೂಪಾಯಿ 600 ರೂಪಾಯಿ ಪಗಾರ ಇದೆ ರೈತರು. ಆದ ಆಳುಗಳು ಹಚ್ಚಿದ್ರ ಅಂತ ಒಂದು ಅನಾನುಕೂಲ ಇದೆ. ಅಲ್ಲಿ TC ಸುಟ್ಟು ಬಿಡ್ತಂದ್ರೆ ಅವ್ರು ಅಲೆದಾಡ್ಬೇಕಿಲ್ಲ, ಒಂದು 4-5 ದಿವಸ ಅಲೆದಾಡ್ಬೇಕು, 8 ದಿವಸ ಅಲೆದಾಡ್ಬೇಕು. ಅದು ಆಗಬಾರ್ದು. ಯಾರು TC ಸುಟ್ಟಿರ್ತದ ರೈತರಿಗೆ ತಕ್ಷಣ TC ಅದನ್ನ ಅಲ್ಲಿ ಕೊಡಿಸುವಂಥ ಕೆಲಸ ಆಗಬೇಕು ಅನ್ನುವಂಥದ್ದು ಇವ್ರದ ಒಂದು ಇದೆ. ಹಿಂಗೊಂದು ಹಲವಾರು ಒಂದು 10-15 ಬೇಡಿಕೆಗಳದಾವ. ಅದು ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ನಮ್ಮ ಟೆಕ್ನಿಕಲ್ ಡೈರೆಕ್ಟರ್ ಏನು DT ಅವ್ರು ಇದಾರೆ, ತಕ್ಷಣ ಇಲ್ಲಿ Bijapur ಕ್ಕೆ ಬಂದು ಇದೇನು ಸಮಸ್ಯೆ ಇದಾವ ಆ ಸಮಸ್ಯೆ ತುರ್ತಾಗಿ ಅದು ಇತ್ಯರ್ಥಪಡಿಸಿ, ಆಮೇಲೆ ಇದೇನ ಅಧರ್ಮ ಅಸತ್ಯ ಸುಳ್ಳಿನ ಆಡಳಿತ ನಡೆದ ಸರ್ಕಾರದಲ್ಲಿ ಯಾವುದೇ ಬೇಕಾದ ಸರ್ಕಾರ ಬರಲಿ, ಈ ಸರ್ಕಾರ ಚಲೋ ಇಲ್ಲಪ್ಪ ಅಂತೇಳಿ ಮತ್ತೆ ಈ ಸರ್ಕಾರಕ್ಕೆ ಹಾಕೋದು ಅದು ಅದೇ ಕೆಲಸ. ಹಿಂಗ ಈ ವ್ಯವಸ್ಥೆನೇ ಸುಧಾರಿಸಲಿಲ್ಲ ಅಂದ್ರೆ ಸುಧಾರಿಸ್ಲಕ್ಕ ಈ ಸತ್ಯದ ಆಡಳಿತ ಬರ್ಬೇಕಾಗ್ಯದ. ಅಣ್ಣ ಬಸವಣ್ಣವ್ರನ್ನು ಸಾಂಸ್ಕೃತಿಕ ನಾಯಕರನ್ನಾಗಿ ಮಾಡಿ ಅವ್ರನ್ನ ಘೋಷಣೆ ಮಾಡಿದ್ರು. ಬರೇ ಫೋಟೋ ಅವ್ರದ್ದು ಒಂದೊಂದು ಪ್ರತಿಯೊಂದು ಕಟ್ಟಡದೊಳಗೆ ಫೋಟೋ ಇಡ್ಲಾಕ ಹೇಳಿದ್ರು. ಆದ್ರೆ ಈ ಅಧರ್ಮ ಮತ್ತು ಅಸತ್ಯ ಸುಳ್ಳಿನ ಆಡಳಿತಂತೂ ನಿಲ್ಲಿಸ್ಲಕ್ ಸಾಧ್ಯ ಇಲ್ಲ. ಇದರಿಂದನೇ ಈ ಎಲ್ಲ ವ್ಯವಸ್ಥೆ ಕೆಡ್ತಾ ಇದೆ. ಈ ವ್ಯವಸ್ಥೆಗೆ ಕಾರಣೀಕರ್ತರು ನಾವು ಈ ಸಾರ್ವಜನಿಕರು. ಯಾಕಂದ್ರೆ ನಾವು ಪ್ರಜ್ಞಾವಂತ ನಾಗರಿಕರು ಎಲ್ಲಿವರೆಗೆ ಆಗುದಿಲ್ಲ. ನಾವು ಯಾವಾಗ ನಾವು ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದಿಲ್ಲ, ಈ ಅಧರ್ಮದ ವಿರುದ್ಧ ನಾವು ಧ್ವನಿ ಎತ್ತಲಿಲ್ಲ ಅಂದ್ರೆ, ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿಲ್ಲ ಅಂದ್ರೆ ಇದು ಅವ್ರ ಸರ್ಕಾರ ಏನ ಹಂಗ ಮಾಡ್ಕೋತ ಹೋಗ್ತಾ ಇದೆ. ಈ ಅಧಿಕಾರಿಗಳು ಅವ್ರು ಹೇಳ್ದಂಗೆ ಇವ್ರು ಕೇಳ್ಕೊತ ಹೋಗೋದು, ನಾಣ್ಯದ ಎರಡು ಮುಖಗಳಾಗಿ ಈ ಪ್ರಾಮಾಣಿಕ ವ್ಯವಸ್ಥೆನೆ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಪ್ರಾಮಾಣಿಕ ವ್ಯವಸ್ಥೆನೇ ನಮ್ಮ ದೇಶದ ವ್ಯವಸ್ಥೆನ ಹಾಳಾಗಿಸ್ತಾ ಇದ್ದಾರೆ. ನಾವೆಲ್ಲರೂ ಸಾರ್ವಜನಿಕರು ಸಾಕಷ್ಟು ತೆರಿಗೆ ಕಟ್ತಾ ಇದ್ವಿ. ನಮ್ಗೆಲ್ಲರಿಗೆ ಮೂಲಭೂತ ಸೌಲಭ್ಯಗಳು ಒದಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರು ಟ್ಯಾಕ್ಸ್ ಕಟ್ತಾ ಇದ್ವಿ ನಾವು. ಅದೇ ಟ್ಯಾಕ್ಸ್ದೊಳಗನೆ ಈ ಸರ್ಕಾರ ನಡೀತಾ ಇರೋದು. ಪ್ರತಿಯೊಬ್ಬ ಅಧಿಕಾರಿಗೆ ಆಗ್ಲಿ, ಎಲ್ಲ ಇಲಾಖೆಗಳಿಗೆಲ್ಲ ಸಂಬಳ ಕೊಡುವಂಥದ್ದು. ನಾವೇನು ದಿನನಿತ್ಯ ಏನ್ ಟ್ಯಾಕ್ಸ್ ಕಟ್ತಾ ಇದ್ವಿ ಸರ್ಕಾರಕ್ಕೆ, ಆ ಟ್ಯಾಕ್ಸ್ಲಿಂದ ಸರ್ಕಾರ ನಡೆದು ಅಧಿಕಾರಿ ವರ್ಗಿಗೆ ಎಲ್ಲರೂ ಸಂಬಳ ಕೊಡುದು, ನಮ್ಮ ಮೂಲಭೂತ ಸೌಲಭ್ಯಗಳೆಲ್ಲ ಒದಗಿಸೋದೆಲ್ಲ ಅದರಿಂದ ಕರೆ. ಆದ್ರೆ ಇವ್ರು ಸರಿಯಾಗಿ ಆಡಳಿತ ನಡೆಸಲಾರ್ದಕ್ಕ, ಸರಿಯಾಗಿ ಅಧಿಕಾರಿಗಳು ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಾರ್ದಕ್ಕ ಇದೆಲ್ಲ ಎಲ್ಲ ಅನಾನುಕೂಲ ಆಗ್ತಾ ಇದೆ. ಆ ಮುಂದಿನ ದಿನಮಾನದಲ್ಲಿ ಈ ಎಲ್ಲ ಅನಾನುಕೂಲ ಆಗ್ಲಾರ್ದಂಗ ಒಂದು ಸರಿಯಾದ ನ್ಯಾಯ ಕೊಡಿಸುವಂತ ಅಧಿಕಾರಿಗಳು ಒಂದು ಪ್ರಾಮಾಣಿಕ ತಮ್ಮ ತಮ್ಮ ಕರ್ತವ್ಯ ಬದ್ಧತೆಯಿಂದ ಮಾಡ್ಬೇಕಾಗ್ಯದ. ಮತ್ತು ಸರ್ಕಾರಗಳು ಕೂಡ ಹೌದಲ್ಲ, ನಾವೆಲ್ಲ ತೆರಿಗೆ ಹಣದಿಂದ ನಾವು ಸರ್ಕಾರ ನಡೆಸ್ತಾ ಇದ್ದೀವಿ, ನಾವು ಸತ್ಯದ ಆಡಳಿತ ನಡೆಸಬೇಕು ಅನ್ನೋಂಥ ಒಂದು ಪ್ರಾಮಾಣಿಕತೆ ಬಂದು ಏನೇನು ಯೋಜನೆ ಹಾಕೋದು ಒಳಗೆ ಅಧರ್ಮದ ಆಡಳಿತ, ಅನ್ಯಾಯದ ಆಡಳಿತ, ಸುಳ್ಳಿನ ಆಡಳಿತ, ಇದರಿಂದ ಏನು ದೇಶದಲ್ಲಿ ಉದ್ಧಾರ ಆಗುದಿಲ್ಲ. ಸತ್ಯದ ಆಡಳಿತ ಬರಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಸರ್ಕಾರ ನಡೆಸಿದ್ರೆ ಮಾತ್ರ ಈ ಎಲ್ಲರಲ್ಲಿ ಒಂದು ಒಳ್ಳೆತನ ಬರ್ತದೆ.